Hello NEET aspirants, welcome to Elegant Electronics. ಈ ವಿಡಿಯೋದಲ್ಲಿ ಕೊಡಗು Institute of Medical Sciences, Madikeri, college code M077. ಇಲ್ಲಿ ಇಂಟೇಕ್ 150 ಸೀಟ್ ಇದೆ. ಈ ವರ್ಷದ 2025 NEET mock allotment ನೋಡೋಣ. ಎಲ್ಲ ಕ್ಯಾಟಗರೀಸ್ ಇದು. ಇದೊಂದು ಗೌರ್ಮೆಂಟ್ ಕಾಲೇಜು, ಹಾಗಾಗಿ ತುಂಬ ಕ್ಯಾಟಗರೀಸ್ಗೆ ಕಟ್ ಆಫ್ ಇರುತ್ತೆ. ನಿಮ್ಗೊಂದು ಐಡಿಯಾ ಸಿಗಲಿ ಅಂತ 2021, 2022, 2023, 2024, last 4 years, ಈ ವರ್ಷದ್ದು ಸೇರಿಸಿದ್ರೆ 5 ವರ್ಷಗಳ ಕಟ್ ಆಫ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದನ್ನು ನೋಡಿದ್ರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ರೌಂಡ್ ಒನ್ನಲ್ಲಿ ಗೆಸ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ರೌಂಡ್ ಟೂಗೆ ಕಟ್ ಆಫ್ ಎಲ್ಲಿ ಬರಬಹುದು ಅಂತ ನಿಮಗೆ ಅರ್ಥ ಆಗುತ್ತೆ. 1G ಕ್ಯಾಟಗರಿಯಲ್ಲಿ ಈ ವರ್ಷ ಮಾಕಲ್ಲಿ 48,424 ಇತ್ತು. ಲಾಸ್ಟ್ ಇಯರ್ ಸೆಕೆಂಡ್ ರೌಂಡಲ್ಲಿ 57 ಇತ್ತು. 2022 ಅಲ್ಲಿ 57 ಇತ್ತು. 2021ನಲ್ಲಿ 57 ಇತ್ತು. ಸೊ ಈ ವರ್ಷ 48ಇಂದ ಎಲ್ಲಿಗೆ ಹೋಗ್ಬೋದು ಅಂತ ನೀವೇ ಗೆಸ್ ಮಾಡಿ. 1R ಕ್ಯಾಟಗರಿಲಿ 65,111 ಇತ್ತು 2025 ಮಾಕಲ್ಲಿ. 22 ಅಲ್ಲಿ 64 ಇತ್ತು. 2021 ಸೆಕೆಂಡ್ ರೌಂಡಲ್ಲೂ 67 ಇತ್ತು. ಈ ವರ್ಷ ಮಾಕಲ್ಲಿ 65 ಇದೆ. 65ಇಂದ 76ಗೆ ಹೋಗುತ್ತಾ? ಯಾಕೆಂದರೆ ರೂರಲ್ ಇದು, ಕಟ್ ಆಫ್ ತುಂಬ ಸ್ವಲ್ಪ ಜಾಸ್ತಿನೇ ಕಟ್ ಆಫ್ ಡ್ರಾಪ್ ಆಗುತ್ತೆ. ಸೊ 65ರಿಂದ 70ಅಂತೂ ಖಂಡಿತ ಕ್ರಾಸ್ ಮಾಡುತ್ತೆ. 2AGಯಲ್ಲಿ 41,000 ಇತ್ತು ಈ ವರ್ಷ. ಬಟ್ ಲಾಸ್ಟ್ ಇಯರ್ ನೋಡಿ 61,000, ಅದಕ್ಕಿಂತ ಹಿಂದೆ 52, 58, 57. ಖಂಡಿತ 50ಅಂತೂ ಮುಟ್ಟುತ್ತೆ. 2AH ಕ್ಯಾಟಗರಿಯಲ್ಲಿ 68,000 ಮಾಕಲ್ಲಿ, but last year second round ಆದರೂ 66,000ನೇ ಇದ್ದಿದ್ದು. ಸೊ ಹಾಗಾದರೆ 2AH ಕ್ಯಾಟಗರಿಯಲ್ಲಿ ನೀವು ತಿಳ್ಕೊಬೋದು ಕಟ್ ಆಫ್ ಡ್ರಾಪ್ ಆಗಿದೆ ಅಂತ. ಯಾಕೆಂದರೆ ಲಾಸ್ಟ್ ಇಯರು ಸೆಕೆಂಡ್ ರೌಂಡಲ್ಲಿ 66,826 ಬಂದಿರೋ ಕ್ಯಾಂಡಿಡೇಟ್ಗೆ ಲಾಸ್ಟ್ ಸೀಟ್ ಅಲಾಟ್ ಆಗಿತ್ತು. ಬಟ್ ಈ ವರ್ಷ ಮಾಕಲ್ಲಿ ಆಲ್ರೆಡಿ 68,685 ಇದೆ. 2023ಯಲ್ಲಿ ಫಸ್ಟ್ ರೌಂಡಲ್ಲಿ 70,000 ಆಯಿತು. 2022 ಸೆಕೆಂಡ್ ರೌಂಡಲ್ಲಿ 75,000 ಆಯಿತು. ಸೊ ಕಟ್ ಆಫ್ ಅಷ್ಟೊಂದು ಏನು ಅಫೆಕ್ಟ್ ಮಾಡಿಲ್ಲ 2025. ಈ ಒಂದು question paper is tough for 2AH category. 2AK category 61,552 ಇದೆ ಈ ವರ್ಷ ಮಾಕು. ಲಾಸ್ಟ್ ಇಯರ್ ಸೆಕೆಂಡ್ ರೌಂಡಲ್ಲಿ 65 ಇತ್ತು. ಈ ವರ್ಷ ಸೆಕೆಂಡ್ ರೌಂಡ್ಗೆ ಖಂಡಿತ 65ವರೆಗೂ ಹೋಗುತ್ತೆ ಅಂತ ನಿಮಗೂ ಗೊತ್ತು. ಸೊ ಟಫ್ ಪೇಪರು ಏನು ಅಫೆಕ್ಟ್ ಆಗಿಲ್ಲ 2AK category ಅವ್ರಿಗೆ. ಯಾಕೆಂದರೆ 61 ಇದ್ದು 65, 66, 89 ಅಂತೂ ಹೋಗದೇ ಇರಬಹುದು. ಸೊ 65, 66 ಅಂತೂ ಬಂದೇ ಬರುತ್ತೆ. 2AR ಕ್ಯಾಟಗರಿಯಲ್ಲಿ 47,000 ಈ ವರ್ಷ mark, but last year 66,000, 54, 66, 65 ಈ ಥರ ಇದೆ. ಸೊ 55, 60ವರೆಗೂ ಹೋಗ್ಬೋದು, ಯಾಕೆಂದರೆ ರೂರಲ್ ಕ್ಯಾಟಗರಿ ಇದೆ ಇಲ್ಲಿ. 2BGಯಲ್ಲಿ 45,000 ಈ ವರ್ಷ ಮಾಕು. ಲಾಸ್ಟ್ ಇಯರ್ 62, ಅದಕ್ಕಿಂತ ಹಿಂದೆ 50, 60, 52. ಸೊ 50, 50ರ ಮೇಲೆಲ್ಲ ಇದೆ. ಸೊ ಖಂಡಿತ ಈ ವರ್ಷನೂ 50 ದಾಟಿದ್ರೆ 2BGಯಲ್ಲೂ ಅಷ್ಟೇ, ಅಷ್ಟೊಂದು ಟಫ್ ಪೇಪರ್ ಇದ್ರೂ ಏನು ಅಫೆಕ್ಟ್ ಆಗಿಲ್ಲ, because we are considering the ranks. So rank ನೋಡಿಕೊಂಡ್ರೆ ನಿಮಗೆ ಕೊಡಗುವಲ್ಲಿ ಈ ರೇಂಜಲ್ಲಿ ಇದ್ದರೆ ಸೀಟ್ ಸಿಗುತ್ತೆ ಅಂತ ಖಂಡಿತ ಅರ್ಥ ಆಗುತ್ತೆ. 2BR ಕ್ಯಾಟಗರಿಯಲ್ಲಿ ನೋಡಿ, ಈ ವರ್ಷ ಮಾರ್ಕಲ್ಲಿ 66,000. ಲಾಸ್ಟ್ ಇಯರ್ ಸೆಕೆಂಡ್ ರೌಂಡ್ ಆದರೂ 64,000 ಇದ್ದಿದ್ದು. ಸೊ ಕಟ್ ಆಫ್ ಇಲ್ಲಿ ಆಲ್ರೆಡಿ ಬಿದ್ದೋಗಿದೆ, ಆಲ್ರೆಡಿ ಡ್ರಾಪ್ ಆಗಿಬಿಟ್ಟಿದೆ.
2022ಲಿ 67,000 ಇತ್ತು ಏನು ಸೆಕೆಂಡ್ ರೌಂಡಲ್ಲಿ, ಬಟ್ ಇಲ್ಲಿ 66,000 ಮಾಕಲ್ಲೇ. 21ರಲ್ಲಿ ನೋಡಿ 49,000 ಇತ್ತು ಸೆಕೆಂಡ್ ರೌಂಡಲ್ಲಿ. ಸೊ ಕಟ್ ಆಫ್ ಖಂಡಿತ ಡ್ರಾಪ್ ಆಗಿದೆ. 3AG ಕ್ಯಾಟಗರಿಲಿ 32,000 2025 ಮಾಕ್, 2024ರಲ್ಲಿ 48,000, ಹಿಂದೆ 41, 45, 48. ಸೊ 32 ಇದ್ದಿದ್ದು ಹತ್ರ ಹತ್ರ 40ಗಂತೂ ಹೋಗೇ ಹೋಗಬಹುದು ಅಂದ್ಕೊಂಡಿದ್ದೀನಿ ನಾನು. 3AG ಆದಮೇಲೆ 3ARಗೆ ಹೋಗೋಣ. 3ARಲ್ಲಿ ಈ ವರ್ಷ 39ರಲ್ಲಿ ನಿಂತಿದೆ ಸದ್ಯಕ್ಕೆ. ಹಿಂದಿನ ವರ್ಷ 52, ಅದಕ್ಕಿಂತ ಹಿಂದೆ 55, ಅದಕ್ಕಿಂತ ಹಿಂದೆ 45. ಸೊ 39ಇಂದ ಅಟ್ಲೀಸ್ಟ್ 45 ಆದರೂ ಹೋಗುತ್ತಾ? ಸೊ ಹಿಂದಿನ ವರ್ಷಗಳಲ್ಲಿ 3-4 ವರ್ಷ ಕಟ್ ಆಫ್ ನೋಡಿಕೊಂಡ್ರೆ ನಿಮಗೆ ಒಂದು ಅಪ್ರಾಕ್ಸಿಮೇಟಾಗಿ ಗೊತ್ತಾಗ್ಬಿಡುತ್ತೆ ಸೆಕೆಂಡ್ ರೌಂಡು ಎಲ್ಲಿ ನಿಂತ್ಕೋಬಹುದು ಅಂತ. ನೀವು ಎಕ್ಸಾಮ್ ಪ್ರಿಪೇರ್ ಆಗಬೇಕಾದ್ರೆ previous 3-4 years, 5 years, 6 years question paper ಎಲ್ಲ ಸಾಲ್ವ್ ಮಾಡಿದ್ರೆ ಈ ವರ್ಷ ಎಕ್ಸಾಮ್ ತಗೊಳ್ಲಿಕ್ಕಾಗಲ್ವಾ? ಅದೇ ರೀತಿ ಒಂದು 3-4 ವರ್ಷದ ಕಟ್ ಆಫ್ ನೋಡಿಕೊಂಡ್ರೆ ನಿಮ್ಗೆ ಖಂಡಿತ ಈ ವರ್ಷ ಕಟ್ ಆಫ್ ಎಲ್ಲಿಗೆ ಬರುತ್ತೆ ಅಂತ ನೀವೇ ಪ್ರಿಡಿಕ್ಟ್ ಮಾಡ್ಬೋದು. ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅವ್ರು ತಪ್ಪು ಹೇಳಿದ್ರು, ಇವ್ರು ಸರಿ ಹೇಳಿದ್ರು ಅನ್ನೋದಕ್ಕಿಂತ you are good analyst. Second PUC physics, chemistry, maths, biology ಎಲ್ಲ ಪಾಸ್ ಆಗಿದ್ದೀರಾ ನೀವು with good percentage and you are eligible for all India quota, all India rank, NEET all India ಲೆವೆಲಲ್ಲಿ ಎಕ್ಸಾಮ್ ಆಗಿರೋದು, ಅಲ್ಲಿ ಕ್ವಾಲಿಫೈ ಆಗಿದ್ದೀರಾ ಅಂದರೆ you are good analyst. 3BG 35,000 ಇತ್ತು ಈ ವರ್ಷ, but last year 50, 43, 50, 48. So 40 ಅಂತೂ ಕ್ರಾಸ್ ಮಾಡೇ ಮಾಡುತ್ತೆ. 3BR ಕ್ಯಾಟಗರಿಲಿ 39,000 ಇದೆ ಈ ವರ್ಷ. Last year 54, 46, 55, 34. Rural ಇರೋದ್ರಿಂದ ಒಂದಷ್ಟು ಜನ ಕಡಿಮೆ ಇರ್ತಾರೆ, ಹಾಗಾಗಿ ಕಟ್ ಆಫ್ ಜಾಸ್ತಿ ಡ್ರಾಪ್ ಆಗುತ್ತೆ. Then coming to the most important general merit category, 31,431ಗೆ last ಕ್ಯಾಂಡಿಡೇಟ್ಗೆ seat allot ಆಗಿದೆ ಕೊಡಗು ಅಲ್ಲಿ. ಅದಕ್ಕಿಂತ ಹಿಂದಿನ ವರ್ಷ ಎಲ್ಲಿತ್ತು? 47ಅಲ್ಲಿತ್ತು. ಅದಕ್ಕಿಂತ ಹಿಂದೆ 39, ಅದಕ್ಕಿಂತ ಹಿಂದೆ 49, ಅದಕ್ಕಿಂತ ಹಿಂದೆ 45 ಅಲ್ಲಿತ್ತು. ಈಗ ಗೆಸ್ ನಿಮಗೆ ಬಿಟ್ಟಿರ್ತೀನಿ ಎಲ್ಲಿವರೆಗೂ ಹೋಗಬಹುದು ಸೆಕೆಂಡ್ ರೌಂಡಲ್ಲಿ. ಫಸ್ಟ್ ರೌಂಡ್ ಬಿಡಿ, ಆಲ್ಮೋಸ್ಟ್ ಅದೇ ಸೇಮೇ ಇರುತ್ತೆ, ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೆಕೆಂಡ್ ರೌಂಡ್ಗೆ ಎಲ್ಲಿ ಹೋಗ್ಬೋದು? ಒಂದು 5,000 ಕಟ್ ಆಫ್ ಡ್ರಾಪ್ ಆಯಿತು ಅಂದ್ಕೊಂಡ್ರೆ 36,000 ಆಗುತ್ತೆ. ಒಂದು 9,000 ಕಟ್ ಆಫ್ ಅಂದರೆ 40,000 ಕ್ರಾಸ್ ಆಗುತ್ತೆ. GMH ಅಲ್ಲಿ 53,000 ಇತ್ತು, ಇದೆ ಈ ವರ್ಷ. ಲಾಸ್ಟ್ ಇಯರು 65, 51, 58. ನೋಡಿ ಇಲ್ಲಿ ಸೆಕೆಂಡ್ ರೌಂಡಲ್ಲಿ 51 ಇತ್ತು, ಈಗ ಮಾಕಲ್ಲೇ 53ಕ್ಕೆ ಬಂದ್ಬಿಟ್ಟಿದೆ. ಸೊ ಕಟ್ ಆಫು ಅಷ್ಟೊಂದೇನು ಟಫ್ ಪೇಪರು ಹೈದರಾಬಾದ್ ಕರ್ನಾಟಕ GMಗೆ ಏನು ತೊಂದರೆ ಕೊಟ್ಟಿಲ್ಲ. GMKಯಲ್ಲಿ 52,000 ಈ ವರ್ಷ, ಲಾಸ್ಟ್ ಇಯರ್ ಜಸ್ಟ್ 54,000 ಸೆಕೆಂಡ್ ರೌಂಡಲ್ಲಿ. ಸೊ ಇದಕ್ಕಿಂತ ಕಟ್ ಆಫ್ ಅಂತೂ ಡ್ರಾಪ್ ಆಗೇ ಆಗುತ್ತೆ 54ಗಿಂತ. ಅದಕ್ಕಿಂತ ಹಿಂದೆ 61, 56, 64 ಇತ್ತು. GMRಲ್ಲಿ 39,230, ಬಟ್ ಅದಕ್ಕಿಂತ ಲಾಸ್ಟ್ ಇಯರು 52, ಅದಕ್ಕಿಂತ 45, 54, 53. ನೆಕ್ಸ್ಟ್ SCG 1,35,000 ಈ ವರ್ಷ. ಲಾಸ್ಟ್ ಇಯರ್ 1.55, 1.37, 1.39, 1.33, 1.33 ಆಲ್ರೆಡಿ 1.35ರಲ್ಲಿದೆ. 1.39 ಅದಕ್ಕಿಂತ ಕೆಳಗಡೆ ಹೋಗುತ್ತೆ. 1.37 ಇತ್ತು, ಅದಕ್ಕಿಂತ ಕೆಳಗಡೆ ಹೋಗುತ್ತೆ. 155 ಅಂತಿದೆ ಲಾಸ್ಟ್ ಇಯರು. ಸೊ ಅದು ಟಚ್ ಆದರೂ ಆಗಬಹುದು, ಇಲ್ಲಾಂದರೆ ಇದಂತೂ ಕ್ರಾಸ್ ಮಾಡ್ಕೊಂಡಂತೂ ಹೋಗುತ್ತೆ.
ಇದು 24, 23, 22, 20, 21, 22, 23, 3 ವರ್ಷದ್ದು ಕಟ್ ಆಫ್, 3 ವರ್ಷ ಕಟ್ ಆಫ್ಗಿಂತ ಕಡಿಮೆ ಆಗಿ ಆಗುತ್ತೆ SCGಯಲ್ಲಿ. SC Kannada ಮೀಡಿಯಮಲ್ಲಿ 1,79,000 ಇದೆ ಮಾರ್ಕಲ್ಲಿ. ಅದಕ್ಕಿಂತ ಹಿಂದೆ 197, 165, 193, 152. SC R ಅಲ್ಲಿ, SC ರೂರಲಲ್ಲಿ ಈ ವರ್ಷ ಆಲ್ರೆಡಿ 145ರಲ್ಲಿದೆ. ಲಾಸ್ಟ್ ಇಯರ್ 172, ಅದಕ್ಕಿಂತ ಹಿಂದೆ 155, 157, 140. ಇಲ್ಲಿ ನೋಡಿ, 140 ಇದೆ. ಈಗ ಆಲ್ರೆಡಿ 145 ಹೊಟ್ಟೋಗಿದೆ ಜಸ್ಟ್ ಮಾರ್ಕಲ್ಲೇ. ಸೊ ಇದು ಕಟ್ ಆಫ್ ಇನ್ನೂ ಡ್ರಾಪ್ ಆಗುತ್ತೆ. STGಯಲ್ಲಿ 133 ಇದೆ ಸದ್ಯಕ್ಕೆ. ಲಾಸ್ಟ್ ಇಯರ್ ಸೆಕೆಂಡ್ ರೌಂಡಲ್ಲಿ 138. ಸೊ ಲಾಸ್ಟ್ ಇಯರ್ ಸೆಕೆಂಡ್ ರೌಂಡ್ಗಿಂತ ಕಡಿಮೆ ಆಗಬಹುದಲ್ವಾ ST general ಇದು. ಸೊ ಕಡಿಮೆ ಆಗೇ ಆಗುತ್ತೆ, ಇಲ್ಲ ಅಟ್ಲೀಸ್ಟ್ ಅಷ್ಟಾದರೂ ರೀಚ್ ಆಗುತ್ತೆ. ಅದಕ್ಕಿಂತ ಹಿಂದೆ 118, 80,000, 70,000 ಇಲ್ಲ ಇತ್ತು. ಈಗ ನೋಡಿ, 133ರಲ್ಲಿದೆ. ST rural 138 ಈ ವರ್ಷ ಮಾರ್ಕಲ್ಲಿ. ಲಾಸ್ಟ್ ಇಯರ್ 153, 135, 105, 95. ಸೊ 138 ಇರೋದು ಇನ್ನೂ ಖಂಡಿತ ಡ್ರಾಪ್ ಆಗಿ ಹತ್ರ ಹತ್ರ ಲಾಸ್ಟ್ ಇಯರ್ ಕಟ್ ಆಫ್ ಹತ್ರ ಬಂದು ನಿಂತ್ಕೊಳ್ಳುತ್ತೆ. STH 152 ಈ ವರ್ಷ, ಬಟ್ ಲಾಸ್ಟ್ ಇಯರ್ 159. ಸೊ second round ಬರೋಷ್ಟರಲ್ಲಿ almost same ಆಗುತ್ತೆ, ಇಲ್ಲ ಅದಕ್ಕಿಂತ ಕಡಿಮೆ ಆದರೂ ಆಗ್ಬೋದು. SCKH ಅಲ್ಲಿ 182 ಈ ವರ್ಷ. ಜಮ್ಮು ಅಂಡ್ ಕಾಶ್ಮೀರ್ ಕೋಟ ಇದೆ ಇಲ್ಲಿ 153. 3BH ಅಲ್ಲಿ 57,000. ಇದು ಕೊಡಗು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ನ ಎಲ್ಲ ಕ್ಯಾಟಗರಿಗಳ last 4 years comparison with this year mark. Hope this will be helpful for you. Thank you and all the best.